A1TV news ವೀಕ್ಷಕರಿಗೆ ಸ್ವಾಗತ. ಬುದ್ಧಿಮಾಂದ್ಯ ಮಹಿಳೆಯೊಂದಿಗೆ ಸಚಿವರ ಹುಟ್ಟುಹಬ್ಬ ಆಚರಿಸಿದ ಅಬ್ದುಲ್ ಸಮದ್. ಬುದ್ಧಿಮಾಂದ್ಯ ಶಾಲೆಯ ಮಕ್ಕಳಿಗೆ ಸಮವಸ್ತ್ರ ವಿತರಣೆ. ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದ ಸ್ಪಂದನ ಟ್ರಸ್ಟ್ ಬುದ್ಧಿಮಾಂದ್ಯ ಮಕ್ಕಳ ವಿಶೇಷ ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಿಸಿದ ನಂತರ ಅಲ್ಲಿಯೇ ಸಮೀಪವಿರುವ ಚೈತನ್ಯ ವೃದ್ಧಾಶ್ರಮದ ಹಿರಿಯರೊಂದಿಗೆ ಕೇಕ್ ಕತ್ತರಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ 56ನೇ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಅಬ್ದುಲ್ ಸಮದ್ ಅವರ ಸಮ್ಮುಖದಲ್ಲಿ ಸಚಿವ ಎಂಸಿಎಸ್ ಬೆಂಬಲಿಗರು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ ಸಮದ್ ಅವರು ಮಾತನಾಡಿ, ಬುದ್ಧಿಮಾಂದ್ಯ ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಸಚಿವರ ಹುಟ್ಟುಹಬ್ಬ ಆಚರಿಸಿಕೊಳ್ಳುವುದು ತುಂಬಾ ಸಂತೋಷವಾಗುತ್ತಿದೆ. ಸಚಿವ ಎಂಸಿ ಸುಧಾಕರ್ ಅವರಿಗೆ ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಗಳನ್ನು ದೊರೆಯಲಿ ಎಂದು ಆಶಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸೈಯದ್ ಮುಸ್ತಫಾ, ಸೈಯದ್ ಶಾಜಹಾನ್, ಸೈಯದ್ ಬಾಬಾ, ಅಸ್ಲಾಂ ಪಾಷಾ ಉರ್ಫ್ ಪಿಟ್ಟು ಮುನಿ, ಸೈಯದ್ ಜಮೀಲ್, ಅಯಾಜ್ ಅಹ್ಮದ್, ಅಕ್ಬರ್ ಭಟ್ಟು ಸೇರಿದಂತೆ ಮತ್ತಿತರರು ಇದ್ದರು.
ಈ ದಿನ ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಬುದ್ಧಿಮಾಂದ್ಯ ಮಕ್ಕಳು ವಿಶೇಷ ಶಾಲೆಗೆ ನಾವು ಬಂದು ಎಲ್ಲ ಮಕ್ಕಳಿಗೆ ಬಟ್ಟೆ ಸಮವಸ್ತ್ರವನ್ನು ಕೊಟ್ಟು ಕೇಕನ್ನು ಕಟ್ ಮಾಡಿ ಶಾಸಕರ ಹುಟ್ಟುಹಬ್ಬದ ಇದನ್ನು ಮಾಡಿದ್ದೀವಿ, ಆಚರಣೆ ಮಾಡಿದ್ದೀವಿ. ಎಲ್ಲರದು ನಾವೆಲ್ಲ ಶಾಸಕರು, ನಮ್ಮ ಶಾಸಕರಿಗೆ ದೇವರು 100 ವರ್ಷ ಆಯುಸ್ಸು ಕೊಟ್ಟು ಮುಂದೆ ಹೀಗೆ ಎಲ್ಲ ಉನ್ನತ ಕೆಲಸಗಳನ್ನು ಅವ್ರು ಮಾಡಿ ಎಲ್ಲ ಅಭಿವೃದ್ಧಿ ಮಾಡಲಿ ಅಂತ ನಾವು ದೇವರ ಹತ್ರ ಕೋರ್ಕೊಳ್ತೀವಿ. ಮತ್ತೆ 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 ಅವರು ನಮ್ಮ ಶಾಸಕರಾಗಿ ಬರಬೇಕಂತ ದೇವರ ಹತ್ರ ನಮ್ಮ ಬೇಡಿಕೆ. ಜೈ ಹಿಂದ್, ಜೈ ಕರ್ನಾಟಕ.
Happy birthday to you, happy birthday to you, happy birthday, happy birthday.
ಇಲ್ಲ
ದೂರ ದೂರ ಬಾಣ ಸ್ವಲ್ಪ.
ಕಟ್ ಮಾಡಿ, ಇನ್ನೂ ಕಟ್ ಮಾಡಿ ಪೀಸ್ ಎತ್ಕೊಳ್ಳಿ. ಪೀಸ್ ಮಾಡ್ಕೊಂಡು ತಿನ್ನು. ನೀನು ಆಯಪ್ಪ ತಿನ್ಕೊ, ಆಯಪ್ಪ ನೀನು ತಿಂತಾನೆ.
ನಾನು ತಿನ್ನಿಸ್ತೀನಿ ರೀ.
ಖರಾಬ್ ಪೀಸ್ ಖರಾಬ್.
ತೋರಿ.
ತಿನ್ನಿ.
ಮತ್ತೆ ಬಂದು ಶಾಸಕರಾಗಿ, ಸಚಿವರಾಗಿ ಎಲ್ಲ
ಹಾಗೆ
ಜನರ ಸೇವೆ ಮಾಡಕ್ಕೆ ಅವಕಾಶ ಮಾಡಲಿ.
ನಮ್ಮ ಜನರ ಸೇವೆ ಮಾಡಬೇಕು, ನಿಮ್ಮಂಥವ್ರಿಗೆಲ್ಲ ಸೇವೆ ಮಾಡ್ಬೇಕಂತ ಡಾಕ್ಟರ್ MC Sudhakar Reddy ಅವರು ಬಂದು ಎಲ್ಲ ಇದು ಮಾಡ್ಬೇಕಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಅವ್ರಿಗೆ ದೇವರು 100 ವರ್ಷ ಇನ್ನೂ ಆಯುಸ್ಕೊಳ್ಳಿ,
ಒಳ್ಳೇದು ಮಾಡಿ.
ಆರೋಗ್ಯ ಕೊಳ್ಳಿ.
ಆಯುರಾರೋಗ್ಯ ಸಂತೋಷ.
ಆರೋಗ್ಯ ಕೊಳ್ಳಿ, ಚೆನ್ನಾಗಿರ್ಲಿ ಅವರು.
ವಿಷ್ಣು ಈಶ್ವರ ಬ್ರಹ್ಮ ಕಾಪಾಡಿ.
ಹೌದು ಹೌದು ಹೌದು, ದೇವ್ರ ಹತ್ರ ಬೇಡ್ಕೊಬೇಕು ನೀವು ನಮ್ಮ ಸಾಹೇಬ್ರಿಗೋಸ್ಕರ, MC Sudhakar Reddy ಸಾಹೇಬ್ರಿಗೋಸ್ಕರ.